ಕುಮಟಾ ತಡಸ ರಸ್ತೆ ಅಭಿವೃದ್ಧಿ ಕಾಮಗಾರಿಗಾಗಿ ಕಡಿಯುತ್ತಿರುವ ಮರದ ಪೊಟರೆಯಲ್ಲಿರುವ ಮಿಶ್ರಿ ಜೇನು ಸಂತತಿ ನಾಶವಾಗುತ್ತಿರುವುದನ್ನು ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸಿದ ಸಾಗರ ತಾಲೂಕಿನ ಪ್ರಕೃತಿ ಪ್ರೇಮಿಯೊಬ್ಬ ದೂರದಿಂದ ಬಂದು ಆ ಜೇನಿನ ಸಂಸಾರ ಕಾಪಾಡಿ ಪರಿಸರ ಪ್ರೀತಿ ಮೆರೆದಿದ್ದಾರೆ. ಕುಮಟಾ ತಡಸ ರಾಜ್ಯ ಹೆದ್ದಾರಿಯನ್ನ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮೇಲ್ದರ್ಜೆಗೇರಿಸಲು ಕೇಂದ್ರ ಸರ್ಕಾರದ ಸಾಗರಮಾಲಾ ಯೋಜನೆಯಲ್ಲಿ ಅನುಮೋದನೆ ದೊರೆತು ಈಗಾಗಲೇ ಕಾಮಗಾರಿ ಆರಂಭವಾಗಿದೆ. ರಸ್ತೆ ವಿಸ್ತರಣೆಗಾಗಿ ಈ ಮಾರ್ಗದಂಚಿನ ಮರಗಳ ಕಟಾವು ಮಾಡಲಾಗ್ತಿದೆ. ಮರಗಳನ್ನ ತುಂಡು ತುಂಡಾಗಿ ಕತ್ತರಿಸುವಾಗ ಪೊಟರೆಯೊಳಗಿರುವ ಮಿಶ್ರಿ ಜೇನು ಸಂತತಿಗೆ ಧಕ್ಕೆಯಾಗುತ್ತಿರುವುದನ್ನ ಮನಗಂಡ ಗಣೇಶ್ ಹೊಸಮನೆ ಎಂಬ ವ್ಯಕ್ತಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ ರಕ್ಷಣೆ ಮಾಡುವಂತೆ ಮನವಿ ಮಾಡಿದ್ದು, ಆ ಪೋಸ್ಟ್ ನೋಡಿದ ಸಾಗರ ತಾಲೂಕಿನ ಕಾನಲೆಯ ಗುರುಪ್ರಸಾದ್ ಎನ್ನುವವರು ತಮ್ಮ ಬೈಕೇರಿ 83 ಕಿಲೋಮೀಟರ್ ಕ್ರಮಿಸಿ ಮಿಶ್ರಿ ಜೇನಿನ ಹುಳಗಳನ್ನು ಸಂರಕ್ಷಿಸಿ ಕತ್ತಲಾಗುವವರೆಗೂ ಅಲ್ಲಿದ್ದು ಪೆಟ್ಟಿಗೆಯಲ್ಲಿ ಸೇರಿಸಿಕೊಂಡು ಮಿಸರಿ ಕುಟುಂಬವನ್ನ ಉಳಿಸಿದ್ದಾರೆ. ಜೇನಿನ 5 ತಳಿಗಳಲ್ಲಿ ಒಂದಾಗಿರುವ ಮಿಶ್ರಿ ಜೇನಿನ ಸಂತತಿ ತೀರಾ ಕಡಿಮೆಯಾಗ್ತಿದೆ. ಸಾಕಷ್ಟು ಔಷಧೀಯ ಗುಣ ಹೊಂದಿರುವ ಈ ಜೇನಿನ ತುಪ್ಪದಿಂದ ತುಂಬಾ ಅನುಕೂಲವಿದೆ. ದೇವಿಮನೆ ಘಟ್ಟ ಪ್ರದೇಶದಲ್ಲಿ ಹೆಚ್ಚಿರುವ ಇದಕ್ಕೆ ಮರಗಳ ಕಡಿತದಿಂದ ಆಪತ್ತು ಎದುರಾಗ್ತಿದೆ.
ಸ್ನೇಹಿತರೆ, ನಾನು ಗುರುಪ್ರಸಾದ್ ಕಾನ್ಲೆ. ಜೇನಿನಲ್ಲಿ ಮುಖ್ಯವಾಗಿ 5 ತಳಿಗಳಿದ್ದು ಅದರಲ್ಲಿ ನಾವು ಸಾಕಬಹುದಾದಂಥ ತಳಿ ಅಂತಂದರೆ ಒಂದು ತುಡುವೆ, ಎರಡನೇದಾಗಿ ಬಹಳ ಮುಖ್ಯವಾಗಿ ಈ ನಿಸಿರಿ ಅಂತ ಅಥವಾ ಮುಜೆಂಟಿ ಅಂತ ಏನು ಕರಿತೀವೋ ಆ ಒಂದು ತಳಿ. ಈ ನಿಸಿರಿಗಳನ್ನು ನೀವು ಮನೆಯಲ್ಲಿ ಈ ಥರದಲ್ಲಿ ಸಾಕಬಹುದಾಗಿದೆ. ಇದು ನಾನು ಸಾಕಿದ ಬಹಳ ಹಳೆಯ ಒಂದು ನಿಸಿರಿ. ಈ ಥರ ಇಲ್ಲಿ ಕಾಣಿಸುತ್ತೆ ನೋಡಿ. ಈ ಕಡೆ ಕಾಣಿಸೋದು ತುಪ್ಪ, ಈ ಕಡೆ ಕಾಣಿಸೋದು ನಿಸಿರಿಯ ಮೊಟ್ಟೆಗಳು. ಅದಕ್ಕೆ ಅಂಬು ಇರೋದಿಲ್ಲ, ಹಾಗಾಗಿ ಇವು ಚುಚ್ಚಲ್ಲ. ಇದರಲ್ಲಿ ರಾಣಿ ಇರುತ್ತೆ, ರಾಣಿಯೇ ಎಲ್ಲ ಇಡೀ ಗೂಡನ್ನ ನಿರ್ದೇಶನ ಮಾಡುತ್ತೆ. ಈ ಕಂದು ಬಣ್ಣದ ಮೊಟ್ಟೆಗಳೇನಿರುತ್ತೆ ಅವು ಹೊಸ ಮೊಟ್ಟೆಗಳು, ಬಿಳೆ ಬಣ್ಣದ ಮೊಟ್ಟೆಗಳು ಹಳೆಯ ಮೊಟ್ಟೆಗಳು. ಈ ನಿಸರಿಗಳು ಪರಿಸರ ರಕ್ಷಣೆಯಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಇವು ತುಳಸಿ ಹೂವಿನಂತ ಅಷ್ಟು ಸಣ್ಣ ಹೂವುಗಳಿಗೆ ಕೂಡ ಹೋಗಿ ಪರಾಗಸ್ಪರ್ಶ ಮಾಡುತ್ತೆ. ತೆಂಗು ಬಹಳ ಪ್ರೀತಿ ಆಗುತ್ತೆ. ಪರಾಗಸ್ಪರ್ಶ ಜಾಸ್ತಿ ಆಗೋ ಮೂಲಕ ಫಸಲು ಜಾಸ್ತಿ ಆಗುತ್ತೆ. ಬಟ್ ಹಳ್ಳಿಗಳಲ್ಲಿ ಮೀಟರ್ ಬೋರ್ಡಲ್ಲೆಲ್ಲ ಇರುವಂತ ನಿಸರಿಗಳನ್ನ ನಾವು ಕಾಪಾಡಬೇಕಾಗತ್ತೆ. ಒಟ್ಟಾಗಿ ಈ ನಿಸರಿ, ಜೇನು, ಈ ತರ ಜೇನಿನ ಸಂತತಿಯನ್ನೇ ರಕ್ಷಣೆ ಮಾಡಬೇಕಾದಂತ ಒಂದು ಅಗತ್ಯ ಈಗ ಹೆಚ್ಚಾಗಿದೆ.
ಸ್ಥಳೀಯ ಪರಿಸರವಾದಿಗಳು, ಜೇನು ಸಾಕಾಣಿಕೆದಾರರು ಇದರತ್ತ ಗಮನ ಹರಿಸಬೇಕಿತ್ತಾದರೂ ಯಾರೂ ಗಮನ ಹರಿಸದಿದ್ದಾಗ ಪಕ್ಕದ ಸಾಗರ ತಾಲೂಕಿನ ವ್ಯಕ್ತಿಯೊಬ್ಬರು ಬಂದು ಅವುಗಳನ್ನು ಸಂರಕ್ಷಿಸುವ ಮೂಲಕ ಜೇನಿನ ಸಂಸಾರ ಕಾಪಾಡಿದ್ದಾರೆ. ಪರಿಸರದ ಹೆಸರಿನಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ತೊಡರುಗಾಲಾಗಿರುವ ಕೆಲ ಡೋಂಗಿ ಪರಿಸರವಾದಿಗಳು ತಮ್ಮ ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕಿದೆ ಎನ್ನುವ ಮಾತುಗಳು ಕೇಳಿಬಂದಿವೆ. ಶಿರಸಿ ಕುಮಟಾ ರಸ್ತೆ ಅಭಿವೃದ್ಧಿಗಾಗಿ ಕಡಿಯುತ್ತಿರುವ ಮರಗಳ ಪೊಟರೆಯಲ್ಲಿ ಅಪರೂಪದ ಮಿಶ್ರಿ ಜೇನು ನಾಶವಾಗುತ್ತಿದೆ ಎಂದು ಗಣೇಶ್ ಹೊಸಮನೆ ಎನ್ನುವವರು ಪೋಸ್ಟ್ ಹಾಕಿದಾಗ ಸ್ಥಳೀಯರು ಯಾರೂ ಗಮನ ಹರಿಸದಿದ್ದಾಗ ನಾನು ನನ್ನೂರಿನಿಂದ ಬಂದು ಮಿಶ್ರಿ ಹುಳುಗಳನ್ನ ಸಂರಕ್ಷಿಸಲು ಮುಂದಾದೆ. ಔಷಧೀಯ ಗುಣವಿರುವ ಇವುಗಳನ್ನ ರಕ್ಷಿಸೋದು ನನ್ನ ಕರ್ತವ್ಯವಾಗಿದೆ. ಕಷ್ಟವಾದರೂ ಸಹ ಒಂದು ಸಂಸಾರ ಉಳಿಸಿದ ಧನ್ಯತೆ ಇದೆ ಎನ್ನುತ್ತಾರೆ ಗುರುಪ್ರಸಾದ್.
ಪರಿಸರ ರಕ್ಷಣೆಯಲ್ಲಿ, ಪರಾಗಸ್ಪರ್ಶದಲ್ಲಿ ಎಲ್ಲ ಮಹತ್ತರ ಪಾತ್ರವನ್ನು ವಹಿಸುವಂಥ ಜೇನು ತಳಿಗಳ, ಜೇನು ನೊಣಗಳ ರಕ್ಷಣೆಯನ್ನು ನಾವು ಎಲ್ಲರೂ ಮಾಡಲೇಬೇಕಾಗಿದೆ. ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ನೋಡಿ ನಾನು ದೇವಿಮನೆ ಘಟ್ಟದಲ್ಲಿ, ದೇವಿಮನೆ ಹತ್ತಿರ ನಾಶಕ್ಕೆ ಒಳಗಾಗ್ತಾ ಇರುವಂಥ ಅಡವಿ ಒಂದು ನಿಸ್ರಿ ಸಂಸಾರ ರಕ್ಷಣೆ ಮಾಡೋದಕ್ಕೆ ಮೊನ್ನೆ ಪ್ರಯತ್ನ ಮಾಡಿದೆ. ಮಧ್ಯಾಹ್ನ ಒಂದು 2:45 ಅಷ್ಟೊತ್ತಿಗೆ ಹೊರಟೆ. ನನಗೆ ಸುದ್ದಿ ಗೊತ್ತಾಗಿದ್ದು 12 ಗಂಟೆ ಅಷ್ಟೊತ್ತಿಗೆ. ನಾನು ಬೇರೆ ಬೇರೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲ ಹಂಚಿಕೊಂಡಿದ್ದೆ ಸುದ್ದಿನ. ಆದರೆ ಯಾರೂ ತಕ್ಷಣಕ್ಕೆ ರೆಸ್ಪಾನ್ಸ್ ಮಾಡದೇ ಇರೋದ್ರಿಂದ ನನಗೆ ಸುಮಾರು ಒಂದು 90 ಕಿಲೋಮೀಟ್ರ್ ದೂರ ಆಗೋದು. ಆದರೂ ರಕ್ಷಣೆ ಮಾಡಬೇಕು ಅಂತ ಹೊರಟೆ ನಾನು. ಹೋಗಿ ಆಮೇಲೆ ರಕ್ಷಣೆ ಮಾಡಿ ಸಂಜೆ ನಿಸ್ರಿಗಳನ್ನು ಕಾಪಾಡಿಕೊಂಡು ತಗೊಂಡು ಬಂದೆ. ಎಲ್ಲರೂ ಈ ಥರದ ಸಂದರ್ಭದಲ್ಲಿ ಸ್ವಯಂ ಪ್ರೇರಿತರಾಗಿ ಕೊನೆ ಪಕ್ಷ ಹಳ್ಳಿಗೆ ಒಬ್ಬರಾದರೂ ಈ ಥರ ರಕ್ಷಣೆ ಮಾಡುವಂಥ ಒಂದು ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕಾದಂಥ ಅಗತ್ಯ ಇದೆ. ಯಾಕೆಂತಂದರೆ ನಿಸ್ರಿಗಳೆಲ್ಲ ತುಂಬ ಮೃದು ಜೀವಿಗಳವು. ಅವೇನು ಕಚ್ಚು ಚುಚ್ಚೋಲ್ಲ, ಏನೂ ಇಲ್ಲ. ಜೇನಿನಂತೆ ಅವಕ್ಕೆ ಅಂಬು ಇರೋದೂ ಇಲ್ಲ. ಹಾಗಾಗಿ ಎಲ್ಲರೂ ಜೇನು ಮತ್ತು ಜೇನಿನಲ್ಲೂ ಒಂದು ತಳಿಯಾದಂಥ ನಿಸ್ರಿಯನ್ನು ಕಾಪಾಡಬೇಕು ಅಂತ ಕೇಳ್ಕೊಳ್ತೇನೆ.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ. Sridevi clinic, opposite KSRTC bus stand, Jyothi medical ಹತ್ತಿರ, ಮಾರುತಿ ಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ 9900972777, 9845676785.